ಒಂದನೇ ಸ್ಟ್ಯಾಂಡರ್ಡು, 6 ವರ್ಷ ಆಗಿರತ್ತೆ ಹುಡುಗಿಗೆ. ಚಿಕ್ಕ ಹುಡುಗಿ ಸೌಭಾಗ್ಯ ಅನ್ನೋ ಹುಡುಗಿಯ ಮೇಲೆ ಅತ್ಯಾಚಾರ ನಡೆದಿದೆ ಸರ್. ಚಿಕ್ಕ ಹುಡುಗಿ ಸರ್, ಚಿಕ್ಕ ಹುಡುಗಿನೂ ಬಿಟ್ಟಿಲ್ಲ. ಸ್ವಲ್ಪನೂ ಮಾನವತೆ ಅನ್ನೋದು ಸ್ವಲ್ಪನೂ ಇಲ್ಲ ಸರ್. ನೋಡಿ ಸರ್, ಚಿಕ್ಕ ಹುಡುಗಿ ಸರ್, 1ನೇ ಕ್ಲಾಸ್ ಹುಡುಗಿಗೆ. ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕಿನ ಮುಷ್ಟೂರು ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಸರ್ ಇದು. 1ನೇ ಕ್ಲಾಸ್ ಹುಡುಗಿಯ ಮೇಲೆ ಅತ್ಯಾಚಾರ ನಡೆದಿದೆ ಸರ್. ಕೇಳಿದ್ರೆ ಒಂಥರ ಮೈಯೆಲ್ಲ ಜುಮ್ ಅನ್ನತ್ತೆ, ಒಂಥರ ಬೇಜಾರಾಗತ್ತೆ ಸರ್. ಇಂಥವ್ರನ್ನ ಶಿಕ್ಷೆ ಆಗಬೇಕು. ಅವನು ಬಂದು 22 ವಯಸ್ಸು, ಸಂದೀಪ್ ಅಂತ ಹುಡುಗ, 22 ವಯಸ್ಸು, ಅವನು ಅತ್ಯಾಚಾರ ಮಾಡಿದ್ದಾನಂತೆ ಸರ್. ಈ ವಿಷಯ ಕೇಳಿ ತುಂಬ ಬೇಜಾರಾಗಿದೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ತಿಳಿಸಿ. ಇವಾಗ ಕೋಲಾರ ಆಸ್ಪತ್ರೆಯಲ್ಲಿ ಆ ಹುಡುಗಿ ಚಿಕಿತ್ಸೆ ಪಡ್ತಿದ್ದಾಳಂತೆ. ಆ ಹುಡುಗಿ ಪಾಪ ಎಷ್ಟೊಂದು ನೋವನ್ನು ಅನುಭವಿಸ್ತಿರ್ತಾಳೆ, ಕೇಳಿದ್ರೇ ತುಂಬ ಬೇಜಾರಾಗತ್ತೆ ಸರ್. ನೋಡಿ, ಇಂಥ ಘಟನೆಗಳು ನಡೀತಾ ಇದೆ ಈ ದೇಶದಲ್ಲಿ. ದಯವಿಟ್ಟು ನಮ್ಮನೆ ಹೆಣ್ಮಕ್ಕಳನ್ನ ನಾವು ಜವಾಬ್ದಾರಿಯಾಗಿ ನೋಡ್ಕೋಬೇಕು, ಹುಷಾರಾಗಿ ನೋಡ್ಕೋಬೇಕು. ಅದು ನಮ್ಮ ಕರ್ತವ್ಯ ಆಗತ್ತೆ. ಇಂಥ ಘಟನೆಗಳು ನಡೀತಾ ಇದೆ, ಇಂಥ ನರರೂಪ ರಾಕ್ಷಸರು ಇರ್ತಾರೆ. ಅದಕ್ಕೆ ನಾವು ಬಹಳ ಕೇರ್ಫುಲ್ಲಾಗಿ ನಮ್ಮ ಹೆಣ್ಮಕ್ಳನ್ನ ನೋಡ್ಕೋಬೇಕಂತ. ಈ ವಿಷಯ ತಿಳಿದು ಪೊಲೀಸರು ಕ್ರಮಕ್ಕೆ ತಗೊಂಡಿದ್ದಾರೆ. ಈ ಘಟನೆ ನಡೆದಿರೋದು ಇದೇ ತಿಂಗಳು 17ನೇ ತಾರೀಕು ಆಗಸ್ಟು, ತಿಳಿದು ಬರ್ದಿರೋದು 19ನೇ ತಾರೀಕಿಗೆ. ದಯವಿಟ್ಟು ನಿಮ್ಮ ಮನೆ ಮಕ್ಕಳನ್ನ, ನಿಮ್ಮ ಹೆಣ್ಮಕ್ಳನ್ನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಕೋರ್ತಾ ಇದ್ದೀನಿ ಸರ್.